ಅದು ಮುಪ್ಪು ದೇಹ, ಆ ದೇಹಕ್ಕೆ ಎಲ್ಲಿಲ್ಲದ ಉತ್ಸಾಹ, ಹುಮ್ಮಸ್ಸು ಕೂಡ. ಮನೆಯಲ್ಲಿದ್ದು ಮನೆಯವರಿಂದಲೇ ಸೇವೆ ಮಾಡಿಸಿಕೊಳ್ಳಬೇಕಾದ ಈ ವಯಸ್ಸಿನಲ್ಲಿ ರಸ್ತೆಗಿಳಿದು ಟ್ರಾಫಿಕ್ ನಿರ್ವಹಿಸುವಲ್ಲಿ ಬ್ಯುಸಿಯಾಗಿರುವಂತಹ ಓಲ್ಡ್ ಸ್ಟಾರ್. ನೀವು Mangaluru ನಗರದಲ್ಲಿ ಓಡಾಡ್ತಿರುವ ವಾಹನ ಸವಾರರಾಗಿದ್ರೆ ಖಂಡಿತವಾಗಿಯೂ ಇವರನ್ನೊಮ್ಮೆ ನೋಡಿರ್ತೀರಾ. ಹಾಗಿದ್ರೆ ಈ ಹಿರಿಜೀವ ಯಾರು, ಅವರ ಕಾರ್ಯವೈಖರಿ ಎಂತದ್ದು ನೋಡೋಣ ಬನ್ನಿ.
ಇವರು ಜೆಜಿ ಗೋನ್ಸಲ್ವೇಸ್. ವಯಸ್ಸು ಕೇವಲ ನೂರಕ್ಕೆ ಎರಡು ಕಮ್ಮಿ. ಅಬ್ಬಬ್ಬ, ಪ್ರಾಯ ತೊಂಬತ್ತೆಂಟಾದ್ರೂ ಇವರ ಉತ್ಸಾಹ ನೋಡಿ ಎಂಟು ಗಂಟೆಯವರೆಗೆ ಹಾಸಿಗೆಯಿಂದ ಎದ್ದೇಳದ ಯುವಕರು ತಲೆ ತಗ್ಗಿಸುವಂತಹ ಉತ್ಸಾಹ. ತನ್ನ ಈ ಇಳಿ ವಯಸ್ಸಿನಲ್ಲೂ ಮಕ್ಕಳು ಮೊಮ್ಮಕ್ಕಳಿಂದ ಆರೈಕೆ ಮಾಡಿಸಿಕೊಂಡು ಮನೆಯಲ್ಲಿರಬೇಕಾದ ಇವರು ಮಾತ್ರ ತನ್ನ ಕರ್ತವ್ಯವನ್ನ ಚಾಚೂ ತಪ್ಪದೆ ನಿರ್ವಹಿಸಿ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ವಿದೇಶಗಳಲ್ಲಿ ಸೇವೆ ಸಲ್ಲಿಸಿದ ಇವರದ್ದು ಈಗ ರಿಟೈರ್ಡ್ ಲೈಫ್. ಇವರಿಗೆ ಮಂಗಳೂರಿನ ಟ್ರಾಫಿಕ್ ಕಂಟ್ರೋಲ್ನ ಬಗ್ಗೆ ಭಾರೀ ಕಾಳಜಿ. ಇಳಿ ವಯಸ್ಸಾದ್ರೂ ಅದಮ್ಯ ಜೀವನೋತ್ಸಾಹ, ಸದಾ ಕ್ರಿಯಾಶೀಲ ವ್ಯಕ್ತಿತ್ವ ಇವರದ್ದು. ಟ್ರಾಫಿಕ್ ವಾರ್ಡನ್ ಜೆಜಿ ಗೋನ್ಸಲ್ವೀಸ್ ಅವರು ಅಮೆರಿಕದಲ್ಲಿ ವೃತ್ತಿ ಜೀವನ ನಡೆಸಿ ನಿವೃತ್ತಿ ಬಳಿಕ ಅವರದ್ದೇ ಊರಾದ ಮಂಗಳೂರಿನಲ್ಲಿ ನೆಲೆ ನಿಂತು ಶಿಸ್ತುಬದ್ಧವಾಗಿ ಜೀವನ ನಡೆಸುತ್ತಾ ಬಂದಿದ್ದಾರೆ. ವಾಹನ ಸವಾರರು ಎಲ್ಲೆಂದರಲ್ಲಿ ಪಾರ್ಕ್ ಮಾಡೋದು, ಎಡಬದಿಯಿಂದ ಓವರ್ಟೇಕ್ ಮಾಡೋದು, ಸಂಚಾರ ದಟ್ಟಣೆ ಇಂತಹ ಸಮಸ್ಯೆಗಳನ್ನ ದಿನನಿತ್ಯ ನೋಡಿ ಕೊನೆಗೆ ತಾವೇ ಮುಂದೆ ಬಂದು Police ಇಲಾಖೆಯ ಒಪ್ಪಿಗೆ ಪಡೆದು ತಮ್ಮ ದೈನಂದಿನ ಎರಡು ತಾಸು ಟ್ರಾಫಿಕ್ ನಿಯಂತ್ರಣ ಮಾಡುವ ಕೆಲಸದಲ್ಲಿ ತೊಡಗಿದ್ದಾರೆ.
ಇಲ್ಲಿ ಜನರು ಏನಂದರೆ ಎಷ್ಟು ಟ್ರಬಲ್ ತಗೊಂಡ್ರು ತ್ರೀ ವೀಲರ್ಸ್ ಟೂ ವೀಲರ್ಸ್ ಅವ್ರಿಗೆ ಲೆಫ್ಟ್ ಹ್ಯಾಂಡ್ ಸೈಡ್ ಬಂದು ಓವರ್ಟೇಕ್ ಮಾಡ್ತಾರೆ. ಬಸ್ ಸ್ಟಾಪ್ ಬಸ್ ಸ್ಟಾಪ್ ಇದ್ದರೂ ಎಲ್ಲಿಯೂ ಸ್ಟಾಪ್ ಮಾಡ್ತಾರೆ, ಪ್ಯಾಸೆಂಜರ್ಸ್ ಎಲ್ಲಿಯೂ ಹೋಗ್ತಾರೆ. ಕನ್ನಡ ಒಳ್ಳೆ ಬರ್ದಿಲ್ಲ. Whatever you may do, the passengers getting into buses any time, anywhere. If you stay opposite Mandovi Motors, if you watch, the buses stop, bus, bus stop is there ten feet away. Not only causing inconvenience, but blocking the traffic.
ರಿಟೈರ್ಡ್ ಲೈಫ್ ಅನ್ನು ಸದುಪಯೋಗಪಡಿಸಿಕೊಳ್ಳಿ ಎನ್ನುವ ಇವರ ತಂಡದಲ್ಲಿ ಮೇವಿಸ್ ರೋಡ್ರಿಗಸ್, ಮೇರಿ ಪಿರೇರಾ ಸೇರಿದಂತೆ ಸುಮಾರು ಹತ್ತು ಮಂದಿ ಸದಸ್ಯರಿದ್ದು, ಇವರೆಲ್ಲ ಕದ್ರಿ, ನಂತೂರು, ಸ್ಟೇಟ್ ಬ್ಯಾಂಕ್, ಬಲ್ಮಠ ಹಾಗೂ ಇನ್ನಿತರ ಸ್ಥಳಗಳಲ್ಲಿ ತಮ್ಮ ಸೇವೆ ಮಾಡಲು ದಿನನಿತ್ಯ ರಸ್ತೆಗಿಳಿತಾರೆ.
Mangaluru ನಗರದಲ್ಲಿ ಆಂಬುಲೆನ್ಸ್ ಬರುವಾಗ ಕೆಲವು ಮಂದಿ ಸತ್ತು ಹೋಗಿದ್ದಾರೆ ಬಸ್ಸಿನಲ್ಲಿ ಟ್ರಾಫಿಕ್ ಜಾಮ್ ಆಗಿಕೊಂಡು. ಆಗ ನನಗೆ ಕಳಕಳ ಆಯಿತು, ಜನರ ಸೇವೆಯೇ ದೇವರ ಸೇವೆ ಎಂದೇಳಿ ನನಗೆ ಮನಸ್ಸಿನಲ್ಲಿ ಒಂದು ಆ ಮಾತು ಬಂತು. ಅದಕ್ಕೆ ನಾನು ಹೇಳಿದೆ, ದೇವರ ಸೇವೆ ಇದು, ಮನುಷ್ಯರಿಗೆ ನಾವು ಸ್ವಲ್ಪ ಸಹಾಯ ಮಾಡಬೇಕು. ಈಗ ಆ್ಯಂಬುಲೆನ್ಸಲ್ಲಿ ಮೂರು ನಾಲ್ಕು ಮಂದಿ ಹೀಗೆ ತೀರಿ ಹೋಗಿದ್ದು ನನಗೆ ಗೊತ್ತಾಗಿದ ನಂತರ ನಾನು ಹೇಳಿದೆ, ನನ್ನ ಸಮಯಕ್ಕೆ ಸ್ವಲ್ಪ ನಾನು ಜನರಿಗೋಸ್ಕರ ತಗೊಳ್ಳಿಕೊಂಡು ನಾನು ಟೂ ತೌಸಂಡ್ ಸಿಕ್ಸ್ಟೀನಿಂದ ನಾನು ಸೇವೆ ಕೊಡ್ತಾ ಇದ್ದಿದ್ದು. ನಾನು ಸ್ವಲ್ಪ ಮೊದಲು ಸ್ವಲ್ಪ ಕಷ್ಟ ಇದು ಮಾಡಿದೆ, ಬೇಸರ ಮಾಡಿದೆ, ಬೇಡ ಹೋಗೋದು ಏಕೆ ಎಂದೇಳಿಕೊಂಡು ಯಾರು ಜಾಯ್ನ್ ಕಡೆಗೆ ನಾನು ನನಗೆ ತುಂಬ ಖುಷಿ ಆಯಿತು. ನಾನು ದೇವರದ್ದು ಸೇವೆ ಹಾಗೆ ಜನರದ್ದು ಸೇವೆ ಮಾಡ್ತೇನೆ ಎಂದೇಳಿ ನನಗೆ ತುಂಬ ಸಮ ಸಂತೋಷ ಆಯಿತು.
ಈಗಿನ ಸಮಾಜದಲ್ಲಿ ಅದರಲ್ಲೂ ವಯೋವೃದ್ಧರಾಗಿಯೂ ಇಂತಹ ಸೇವೆ ಮಾಡೋರ್ಗೆ ಒಂದು ಬಿಗ್ ಸಲ್ಯೂಟ್ ಸಲ್ಲಿಸಲೇಬೇಕು. Ganesh Poojary, Namma Kudla news twenty four into seven, Mangaluru.